ಗೋವಿಂದ ಗೋವಿಂದ ಆಗೋಯ್ತು. ಈಗ ಎರಡ್ ಸಾವಿರ ರೂಪಾಯಿ ಮೂರು ನಾಲ್ಕು ತಿಂಗಳಿಂದ ಬಂದಿಲ್ಲ, ಅದು ಗೋವಿಂದ. ನಾನ್ ಮನೆ ನಾನು ಕಾಂಗ್ರೆಸ್ ಅವ್ರಿಗೆ, ಸಿದ್ದರಾಮಯ್ಯನವ್ರು, ಡಿ ಕೆ ಶಿವಕುಮಾರ್ ಕೇಳ್ತಾ ಇದ್ದೀನಿ, ಅಲ್ಲಪ್ಪ ಎರಡ್ ಸಾವಿರ ಕೊಡ್ತೀನಿ ಅಂದೆ, ಏನೋ ಹೆಣ್ಮಕ್ಳು ಬಂತು ನೋಡು ನಮ್ಮ ಮನೆಗೆ ಎರಡ್ ಸಾವಿರ ಭಾಗ್ಯದ ಲಕ್ಷ್ಮಿ ಅಂದ್ರು. ಹಾಕಿದ್ರು ಗಂಡನ್ಗೆ ಎಣ್ಣೆ ಹೊಡಿಯಕ್ಕೆ ಕ್ವಾರ್ಟರ್ಗೆ ಐವತ್ತು ರೂಪಾಯಿ, ಕ್ವಾರ್ಟರ್ಗೆ ಎಷ್ಟು? ಹಾಲಿನ ಬೆಲೆ ಎಷ್ಟು? ಮೂರು ರೂಪಾಯಿ. ಸ್ಟಾಂಪ್ ಡ್ಯೂಟಿ ಲಕ್ಷ ಲಕ್ಷ, ಪೆಟ್ರೋಲ್ ಬೆಲೆ ಮೂರು ರೂಪಾಯಿ, ಟಿ ಸಿ ಟಿ ಸಿ ಹಾ ರೈತರು ಟಿ ಸಿ ಮೂರು ಲಕ್ಷ. ಎಷ್ಟು ಲಕ್ಷ? ಏಯ್ ಯಾರೋ ಎರಡು ಲಕ್ಷ ಅಂತ ಅವ್ರಲ್ಲಿ ಮೂರು ಲಕ್ಷ. ಯಾರು ಮೂರು ಲಕ್ಷ? ಟಿ ಸಿಗೆ ಕಮಿಷನ್ ಎಷ್ಟು? ಎಲ್ಲ ಸಿದ್ದರಾಮಯ್ಯ ಲೂಟಿ ಒಡೆದು ಒಡೆದು ಡೆಲ್ಲಿಗೆ ಕಳಿಸ್ಬಿಟ್ಟಿದ್ದಾರೆ. ಇವತ್ತು ಜನಕ್ಕೆ ಮಖ ತೋರ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ, ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಧೈರ್ಯ ಇದ್ದಿದ್ರೆ ಅಧಿವೇಶನದಲ್ಲಿ ಬಂದು ಮಾತಾಡ್ರಯ್ಯ, ಅದೇನೇನ್ ಮಾತಾಡ್ತಿರೋ ಬಿಚ್ಚಿದ್ದೀನಿ ಅನ್ಬೇಕಾಯ್ತು. ಅಲ್ಲಿ ಬಿಚ್ಚಿಲಿಲ್ಲ, ಇವಾಗ ಹೇಳ್ತಾರೆ ಬಿಚ್ಚಿದ್ದೀನಿ ಬಿಚ್ಚಿದ್ದೀನಿ ಬಿಚ್ಚಿದ್ದೀನಿ. ಏನಪ್ಪಾ ನೀನ್ ಬಿಚ್ಚೋದು? ಜನ ಉಗಿತಾ ಇದ್ದಾರೆ ಗ್ಯಾರಂಟಿ ನ್ಯಾಯವಾಗಿ ಕೊಡ್ರಿ ಅಂತ. ಅದಕ್ಕೆ ಇವತ್ತು ನಾವು ಹೋರಾಟ ಮಾಡ್ತಾ ಇರೋದು ಸಿದ್ದರಾಮಯ್ಯ ರಾಜೀನಾಮೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಬೇಕು. ಏನು ಗ್ಯಾರಂಟಿ ಹೆಸರಲ್ಲಿ ಬಂದು ಮೋಸ ಮಾಡಿದ್ದೀರಾ, ನಿಮ್ಮ ಸರ್ಕಾರ ತೊಲಗಬೇಕು. ಲೂಟಿ ರಾಮಯ್ಯನವ್ರಿಗೆ ಇವತ್ತು ನೈತಿಕ ಅಧಿಕಾರ ಇದ್ರೆ ಡೆಲ್ಲಿಯಿಂದ ಕಳ್ಸವ್ರೆ ಸಪೋರ್ಟ್ ಮಾಡಕ್ಕೆ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಡೆಲ್ಲಿಯವ್ರು ಯಾಕಪ್ಪ ಸಪೋರ್ಟ್ ಬೇಕು ನಿಮ್ಗೆ? ಡೆಲ್ಲಿಯಿಂದ ಯಾಕೆ ದುಡ್ಡು ಕೊಟ್ಟು ಕರ್ಸಿದ್ದೀರಾ? ಡೆಲ್ಲಿಯಿಂದ ದುಡ್ಡು ಕೊಟ್ಟು ಯಾಕೆ ಕರ್ಸಿದ್ದೀರಾ? ನಿಮ್ ಧೈರ್ಯ ಇದ್ದಿದ್ರೆ ನೀವೇ ಫೇಸ್ ಮಾಡ್ಬೇಕಾಯ್ತು. ಇವತ್ತು ಕ್ಯಾಬಿನೆಟ್ ಕರೆದಿದ್ದೀರಾ, ಕ್ಯಾಬಿನೆಟ್ಗೆ ನೀವೇ ಹೋಗಿಲ್ಲ, ಮುಖ್ಯಮಂತ್ರಿ ಕ್ಯಾಬಿನೆಟ್ ಇಲ್ದಿರ ಕ್ಯಾಬಿನೆಟ್ ಮಾಡ್ತಾರೆ. ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ಆಗಲ್ಲ? ಹಾ, ಬಂಡೆ ಎಲ್ಲ ಮಾಡ್ತಾವ್ರೆ, ಅವು ಬೇಗ ಖಾಲಿ ಆಗ್ಲಿ. ಇದು ನಮ್ಮ ಹೋರಾಟ. ಮುಖ್ಯಮಂತ್ರಿ ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ಮಾಡ್ತೀರಿ. ದಯವಿಟ್ಟು ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಕಾರ್ಯಕರ್ತರು ಇದಕ್ಕೆ ಬೆಂಬಲ ಕೊಡಿ ಅನ್ನೋ ಮಾತನ್ನ ಹೇಳಿ ಈಗ ನಮ್ಮ ಕುಮಾರಣ್ಣವರು ಯಾರು ಮಾತಾಡ್ತಾರೆ? ನೀವು ಮಾತಾಡ್ತೀರಾ ಅವರ?